ಓಕೆ, ಹೇಳಿ.
R S S ಮುಖ್ಯಸ್ಥರಾದ ಶ್ರೀಮಾನ್ ಮೋಹನ್ ಭಾಗವತ್ಜಿ ಅವರಿಗೆ ನನ್ನದೊಂದು ಸಣ್ಣ ಪ್ರಶ್ನೆ. ತಾವು ಅಖಂಡ ಭಾರತ ಮಾಡಲು ಹೊರಟಿದ್ದೀರಿ. ಅಖಂಡ ಭಾರತವಾಗಬೇಕಾದರೆ ಬಹಳ ಈಗ ಆಗುವುದಿಲ್ಲ. ಸುಮ್ಮನೆ ನಾವು ಹೇಳೋದೊಂದು ಮಾಡೋದೊಂದು ಕೆಲಸವಾಗಬಾರದು. ಈಗ ಮೊನ್ನೆ ಮೊನ್ನೆ ತಾನೇ ಕರ್ನಾಟಕ ರಾಜ್ಯದ ಸಂಪುಟ ದರ್ಜೆಯ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರೊಂದು ಸಣ್ಣ ಪತ್ರ ಮುಖ್ಯಮಂತ್ರಿಗಳಿಗೆ ಬರೆದರು. ಆ ಪತ್ರದ ಹಿನ್ನೆಲೆ ಇಡೀ ದೇಶದಲ್ಲಿ ಸಂಚಲನ ಸದ್ದು ಮಾಡಿತ್ತು. ಅದನ್ನು ತಿಳಿದುಕೊಂಡು ತಾವು ನಾಗ್ಪುರನ್ನು ಬಿಟ್ಟು, ದೆಹಲಿಯನ್ನು ಬಿಟ್ಟು, ತಮ್ಮ ಆಫೀಸ ಸ್ವತಃ ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿ, ಇವರಿಂದ ನಾವು ಬುದ್ಧಿ ಕಲಿಯಬೇಕಾಗಿಲ್ಲ, ಇವರಿಂದ ಪ್ರಶ್ನೆ ನಾವು ಯಾರಿಗೂ ಉತ್ತರಿಸಬೇಕಾಗಿಲ್ಲ ಅಂತ ಹೇಳ್ತಿದ್ದೀರಿ. ತಾವೇ ಹಿರಿಯರಾಗಿ ಈ ರೀತಿ ದ್ವಂದ್ವ ನೀತಿ ತಾಳಿದರೆ ಹೇಗೆ? ಹಾಂ, ತಾವು ಹೇಳ್ತಾ ಇದ್ದೀರಿ ಈಗ ಅಖಂಡ ಭಾರತ ಆಗಬೇಕು, ನಮ್ಮ ಕನಸಿದೆ. ಅಖಂಡ ಭಾರತ ಆದರೆ ಹೇಗೆ ಮುಸ್ಲಿಂ ಹೇಗೆ ಹಿಂದೂ ರಾಷ್ಟ್ರ ಆಗ್ತದೆ? ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗ್ತದೆ. ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ, ಇನ್ನೂ ಅನೇಕ ಮುಸ್ಲಿಂ ರಾಷ್ಟ್ರಗಳು ಕೂಡಿದರೆ ಅಖಂಡ ಭಾರತವಾದರೆ ಅದು ಹೇಗೆ ಹಿಂದೂ ರಾಷ್ಟ್ರ ಆಗಲು ಸಾಧ್ಯ? ನೀವು ಮರಿಮಾಚಿಕೆಯ ಮಾತನ್ನು ಹೇಳಿ ನಮ್ಮ ಭಾರತ ದೇಶದ ಯುವಕರನ್ನು ಒಡೆದು ಆಳುವ ನೀತಿಯನ್ನು ತಾವು ಮಾಡ್ತಿದ್ದೀರಿ. ಅದನ್ನು ಸರಿಪಡಿಸಿಕೊಳ್ಬೇಕು, ಅದು ಮಾಡಬಾರದು. ಅದಕ್ಕೋಸ್ಕರ ನಮ್ಮದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತೆ ಹೇಳ್ತಾ ಇದ್ದೀರಿ, ಮೊಘಲರು ನಮ್ಮಲ್ಲಿ ನಾಲ್ಕುನೂರ ಐವತ್ತು ವರ್ಷ ರಾಜ್ಯ ಆಳಿದರು, ಬ್ರಿಟಿಷರು ಎರಡು ನೂರ ಆರದು, ಇಲ್ಲಿ ನಿಜಾಮ್ ಎರಡು ನೂರು ವರ್ಷಗಳ ಕಾಲ ರಾಜ್ಯವನ್ನು ಆಳಿದಾಗ ಹಿಂದೂ ಖತ್ರೆ ಮೇ ಹೈ ಎಂಬ ಶಬ್ದ ಉಲ್ಬಣವಾಗಲಿಲ್ಲ. ಈಗ ಏಕೆ ಉಲ್ಬಣವಾಯಿತು? ಈಗ ಭಾರತದ ರಾಷ್ಟ್ರಪತಿಗಳು, ಭಾರತದ ಉಪರಾಷ್ಟ್ರಪತಿಗಳು, ಭಾರತದ ಪ್ರಧಾನಮಂತ್ರಿಗಳು, ಭಾರತದ ಹೋಮ್ ಮಿನಿಸ್ಟರು, ಭಾರತದ ರಕ್ಷಣಾ ಸಚಿವರು, ಇಡೀ ಕೇಂದ್ರ ಸಚಿವ ಸಂಪುಟವೇ ಹಿಂದೂ ಆಗಿರೋದ್ರಿಂದ ಹೇಗೆ ಹಿಂದೂ ಖತ್ರೆ ಮೇ ಆಗುತ್ತದೆ? ಇದು ನೀವು ಒಡೆದ ಆಳುವ ನೀತಿಯನ್ನು ಬಿಟ್ಟು ಬಿಡಬೇಕು. ನೀವೇ ಹೇಳ್ತಿದ್ದೀರಿ ಮನುಸ್ಮೃತಿ ಬರಬೇಕು. ಹೊಸಬಾಳೆಯವರು ಹೇಳ್ತಾರೆ ಬಂಚ್ ಆಫ್ ಥಾಟ್ಸ್ ಪುಸ್ತಕದ ಅದನ್ನೇ ನಾವು ಮುಂದಿನ ಸಂವಿಧಾನ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ಸಮಂಜಸ ಇದೆ ತಾವೇ ನೋಡಿ. ಇದು ಮಾಡಬಾರ್ದು, ಯಾವ ಆಗ ಆಗಲು ಆಗುವುದಿಲ್ಲ. ಒಂದು ವೇಳೆ ನೀವು ಇದೇ ರೀತಿ ಮಾಡಿದರೆ ನಮಗೂ ನೇಪಾಳ ದೇಶದ ಗತಿ ಬರ್ತದೆ. ಯಾಕೆಂದರೆ ಯುವಕರು ರೊಚ್ಚಿಗೆದ್ದಿದ್ದಾರೆ, ಯುವಕರು ಎಲ್ಲ ಜಾತಿಯಲ್ಲಿದ್ದಾರೆ. ಎಂಬತ್ತು ಪರ್ಸೆಂಟ್ ಇವತ್ತು backward S C S T ಇದ್ದಾರೆ. ನೀವು ಇಪ್ಪತ್ತು ಪರ್ಸೆಂಟ್ ಮಾತ್ರ ಸವರ್ಣೀಯರು. ನೀವು ಸವರ್ಣೀಯರಲ್ಲಿ ಮತ್ತೆ ತ್ರೀ ಪರ್ಸೆಂಟ್ ಅಷ್ಟೇ ಇದೆ. ಅವರು ಭೀ ಏನು ಮಾಡ್ತಾಯಿಲ್ಲ. ನೀವು ಕೆಲವೊಬ್ಬರು ದಾರಿ ತಪ್ಪಿಸುವ ಕೆಲಸವನ್ನು ಮಾಡ್ತಿದ್ದರೆ ಇದನ್ನು ಮಾಡಬಾರದು. ಅದಕ್ಕೋಸ್ಕರ ಇವತ್ತು ನಾವು ಏನು ಪ್ರಿಯಾಂಕ ಖರ್ಗೆಯವರು ಒಂದು ಸಣ್ಣ ಪತ್ರ ಬರೆಯುವುದರ ಮೂಲಕ ಸಂವಿಧಾನವನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮಾಡ್ತಿದ್ದಾರೆ. ನೀವು ಸಂವಿಧಾನವನ್ನು ಮುಳುಗಿಸುವ ಕೆಲಸ ಮಾಡೋದನ್ನು ಬಿಟ್ಟು ನೀವು ಈಗ ಸ್ವಾತಂತ್ರ್ಯ ಭಾರತದಲ್ಲಿದ್ದೇವೆ, ಎಲ್ಲರೂ ನೆಮ್ಮದಿಯಾಗಿ ಬದುಕಲು ಕಲಿಸೋಣ, ಕಲಿಯೋಣ. ತಾವು ಇದರ ಬಗ್ಗೆ ಮುತುವರ್ಜಿ ವಹಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ.
ಹೆಸರು sir?
Shamarao Patty, ex G D A chairman, Kalaburagi.
Okay sir.